Hello traders, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Gold ಅಲ್ಲಿ ಒಂದು ಟ್ರೇಡ್ ಅನ್ನ ನಾನೀಗ ತಗೊಂಡಿದ್ದೇನೆ. Around one twenty one dollar ನಮಗೆ ಇಲ್ಲಿ ಪ್ರಾಫಿಟ್ ರನ್ ಆಗ್ತಾ ಇದೆ. ಸೇಮ್ ಟ್ರೇಡ್ ಅನ್ನ ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ ಅಲ್ಲೂ ಕೂಡ ನಾನು ಅಪ್ಡೇಟ್ ಮಾಡಿದ್ದೆ. ಸೊ ಏನಿತ್ತು ಇದರ ಹಿಂದಿನ ಲಾಜಿಕ್, ಯಾವ ರೀತಿ ಗೋಲ್ಡ್ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ ಅನ್ನೋದನ್ನ ಗಮನಿಸೋಣ. Almost more than one is to one, ಈಗ near about one is to two target ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ನನ್ನ target around one is to two target ಆಗಿರುತ್ತೆ. ಸೊ ಅದಕ್ಕಾಗಿ ನಾನೀಗ ವೆಯ್ಟ್ ಮಾಡ್ತಾ ಇದ್ದೇನೆ. So once one is to two target hit ಆದ ತಕ್ಷಣ ನಾನು ಇಲ್ಲಿ ಪೊಸಿಷನ್ ಅನ್ನು ಎಕ್ಸಿಟ್ ಆಗ್ತೇನೆ. Near about one twenty six dollar ನಮಗೆ ಆ ಪ್ರಾಫಿಟ್ ರನ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಸೇಮ್ ಈ ಟ್ರೇಡ್ ಅನ್ನು ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ ಅಲ್ಲಿ ಕೂಡ ನಾನು ಅಪ್ಡೇಟ್ ಮಾಡಿದೆ. ನೀವು ಇಲ್ಲಿ ಗಮನಿಸಬಹುದು, X A U S D parabolic break down below previous support, planning to buy X A U S D, risky trade ಅನ್ನೋದನ್ನ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿದೆ. ಸೊ ಸೇಮ್ ಇದೇ ಬೇಸ್ಡ್ ಆಗಿ ನಾನು ಕೂಡ ಈ ಟ್ರೇಡ್ ಅನ್ನ ತಗೊಂಡಿದ್ದೆ. ಈಗ ನಿಯರ್ ಅಬೌಟ್ ನಮಗೆ one is to two target ಅಂದ್ರೆ near about one thirty seven one thirty eight dollar ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಗೋಲ್ಡ್ ತುಂಬಾನೇ ಉತ್ತಮವಾಗಿ ಮೊಮೆಂಟಮ್ ನಮಗೆ ಕೊಡ್ತಾ ಇದೆ. ಒನ್ಸ್ ಈ ಟ್ರೇಡ್ ಅನ್ನು ನಾನು ಎಕ್ಸಿಟ್ ಆಗ್ತೇನೆ, ಆ ನಂತರ ನಿಮ್ಗೆ ಇದರ ಹಿಂದಿನ ಲಾಜಿಕ್ ಅನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೇನೆ. Just one is to two target ನಮಗೆ ಹಿಟ್ ಆಗ್ಲಿಕ್ಕೆ ಸಣ್ಣ ಮಟ್ಟದ ಸ್ಪೇಸ್ ಇದೆ. So one is to two hit ಆದ ತಕ್ಷಣ ನಾನು ನಿಮಗೆ ಇದರ ಹಿಂದಿನ ಲಾಜಿಕ್ ಅನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ let's wait traders, ನೋಡೋಣ ಯಾವ ರೀತಿ ನಮಗೆ ಒನ್ is to ಸಿಗುತ್ತಾ ಅಂತ. Otherwise if in case price ಏನಾದರೂ ರಿವರ್ಸಲ್ ಏನಾದರೂ ಕೊಟ್ಟರೆ ಆಗ ನಾನು ಈ ಪೊಸಿಷನ್ ಅನ್ನ ಕ್ವಿಕ್ಲಿ ಎಕ್ಸಿಟ್ ಕೂಡ ಕಾಣಬೇಕಾಗುತ್ತೆ, right? So near about one thirty five one forty dollar ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸ್ವಲ್ಪ ರಿವರ್ಸಲ್ ಬರ್ತಾ ಇದೆ. ಸೊ ಮೂರು ನಿಮಿಷ ಇದೆ ಇನ್ನು ಕೂಡ ಕ್ಯಾಂಡಲ್ ಕ್ಲೋಸ್ ಆಗ್ಲಿಕ್ಕೆ. ಸೊ ಹಾಗಾಗಿ most probably one is to two ಸಿಗಬೇಕು ನಮಗೆ ಈಗ. Let's wait. So one minute time frame ಅಲ್ಲಿ ಕೂಡ ನಾವು ಗಮನಿಸೋಣ. If in case one minute time frame ಅಲ್ಲಿ ಲಾಸ್ಟ್ ಕ್ಯಾಂಡಲ್ ನ ಲೋ ಏನಾದರೂ ಬ್ರೇಕ್ ಆದ್ರೆ ಆಗ್ಲೂ ಕೂಡ ನಾನು ಈ ಪೊಸಿಷನ್ ಅನ್ನು ಎಕ್ಸಿಟ್ ಆಗ್ತೇನೆ. ಯಾಕೆಂದ್ರೆ ಆಲ್ಮೋಸ್ಟ್ ನಮ್ಗೆ ಉತ್ತಮವಾದ ಪ್ರಾಫಿಟ್ ಇದರಲ್ಲಿ ಆಗಿದೆ, ತುಂಬಾನೇ ಉತ್ತಮವಾದ ಸ್ಟ್ರೈಟ್ ಅಪ್ಸೈಡ್ ಮೊಮೆಂಟಮ್ ನಮಗೆ ಆಗಿದೆ. ಸೊ ಹಾಗಾಗಿ if in case weight ಮಾಡಿದ್ರೆ ನನಗೆ ಇದರಲ್ಲಿ one is to three one is to four ಕೂಡ ಸಿಗ್ಬೋದು. ಬಟ್ ಇಷ್ಟು ಮೊಮೆಂಟಮ್ ಆದ್ಮೇಲೆ price if in case reversal ಆದ್ರೆ ತುಂಬಾ ಟೈಮ್ ತಗೊಳುತ್ತೆ ಮತ್ತೆ ಮೇಲ್ಗಡೆ ಹೋಗ್ಲಿಕ್ಕೆ. ಸೊ ಹಾಗಾಗಿ ಇಲ್ಲಿ ಏನು ಪ್ರಾಫಿಟ್ ಸಿಗುತ್ತಲ್ಲ ಅದನ್ನ ನಾವು ಫಸ್ಟಿಗೆ ಎಕ್ಸಿಟ್ ಆಗಬೇಕು. ಆ ನಂತರ ಬೇಕಿದ್ರೆ ಮತ್ತೆ ನಾವು ವೆಯ್ಟ್ ಮಾಡಿದ್ರೆ ಆಯ್ತು. If in case forex ಅಲ್ಲಿ ಮೇಜರ್ ಥಿಂಗ್ ಏನು ಅಂದ್ರೆ, if in case ತುಂಬಾನೇ ಸ್ಲೋ ಆಗಿ ಪ್ರೈಸ್ ಮೊಮೆಂಟಮ್ ಕೊಡ್ತಾ ಇದೆ ಅಂತ ಅನ್ಕೊಳ್ಳಿ, ಆಗ ನಾವು ವೆಯ್ಟ್ ಮಾಡಬೇಕು. If in case quickly price momentum ಕೊಡ್ತಾ ಇದೆ ಅಂದ್ರೆ ಏನ್ ಪ್ರಾಫಿಟ್ ಆಗ್ತಾ ಇದೆ ಅದನ್ನ ನಾವು ಎಕ್ಸಿಟ್ ಆಗಬೇಕಾಗುತ್ತೆ. One is to two reach ಆಗ್ತಾ ಇದೆ, near about one is to two reach ಆಗ್ತಾ ಇದೆ. So one forty eight one forty six one is to two reach ಆಗಿದೆ ನಮಗೆ. One forty eight one forty three forty five dollar something ಕಾಣಲಿಕ್ಕೆ ಸಿಗ್ತಾ ಇದೆ. ಒನ್ ಫಿಫ್ಟಿ ಡಾಲರ್ ಒಂದು ರೌಂಡ್ ನಂಬರ್ಗೆ ನಾವು ಎಕ್ಸಿಟ್ನ ಕಾಣೋಣ. ಸೊ that ಒಂದು ರೌಂಡ್ ನಂಬರ್ ಆಗುತ್ತೆ ನಮಗೆ. ಓಕೆ, ಒನ್ ಫೋರ್ಟಿ ನೈನ್ ಬಂತು, ಒನ್ ಫೋರ್ಟಿ ನೈನ್ ನಮಗೆ ಕಾಣಲಿಕ್ಕೆ ಸಿಕ್ತು. Okay, done. So one fifty ಡಾಲರ್ಗೆ ನಾನು ಈ ಪೊಸಿಷನ್ ಅನ್ನು ಎಕ್ಸಿಟ್ ಆಗಿದ್ದೇನೆ. ನೀವು ಇಲ್ಲಿ ಪ್ರಾಫಿಟ್ ಅನ್ನು ಕೂಡ ಗಮನಿಸಬಹುದು. One fifty point three four dollar ನಮಗೆ ಇಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. So one is to two ನನ್ನ ಟಾರ್ಗೆಟ್ ಆಗಿತ್ತು. So more than one is to two ನಮಗೆ ಇದರಲ್ಲಿ ಗೋಲ್ಡ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ತುಂಬಾನೇ ಸಿಂಪಲ್ ಆಗಿರೋ ಟ್ರೇಡ್, ಯಾವುದೇ ರೀತಿ ಇದರಲ್ಲಿ ಕಾಂಪ್ಲಿಕೇಶನ್ಸ್ ಏನೂ ಕೂಡ ಇರಲಿಲ್ಲ. ಸಿಂಪಲ್ ಆಗಿ ನಾನು ನಿಮಗೆ ಇದನ್ನ ಎಕ್ಸ್ಪ್ಲೇನ್ ಮಾಡಬೇಕು ಆದ್ರೆ, ಗೋಲ್ಡ್ ಏನ್ ಮಾಡುತ್ತೆ, ಆಲ್ ಆಫ್ ಅ ಸಡನ್ ಇಲ್ಲಿಂದ ಅಪ್ಸೈಡ್ ಮೊಮೆಂಟಮ್ ಕೊಡ್ತಾ ಇತ್ತು. ಆಲ್ ಆಫ್ ಸಡನ್ ಪ್ರೈಸ್ ಇಲ್ಲಿಂದ ಫಾಲ್ ಆಗ್ಲಿಕ್ಕೆ ಶುರು ಆಗುತ್ತೆ. ಹಾಗೆ ಇಲ್ಲೊಂದು ಲೋ ಏನ್ ನಮಗೆ ಗೋಲ್ಡ್ ಅಲ್ಲಿ ಕ್ರಿಯೇಟ್ ಆಗಿತ್ತಲ್ಲ ಅದನ್ನು ಕೂಡ ಪ್ಯಾರಾಬೋಲಿಕಲಿ ಬ್ರೇಕ್ ಡೌನ್ ಅನ್ನು ಕೊಡುತ್ತೆ. ಈಗ ನಿಮಗೆ ಪ್ರೈಸ್ ಆಕ್ಷನ್ ಬೇಸಿಕ್ ಗೊತ್ತಿದೆ ಅಂತ ಇದ್ದಾಗ ಪ್ಯಾರಾಬೋಲಿಕಲಿ ಯಾವೆಲ್ಲ ಲೆವೆಲ್ಗಳು ಬ್ರೇಕ್ ಡೌನ್ ಆಗುತ್ತಲ್ಲ ಆ ಲೆವೆಲ್ ನ ಬ್ರೇಕ್ಔಟ್ ಯೂಶುವಲಿ ಸಸ್ಟೈನ್ ಆಗಲ್ಲ, ಅಂದ್ರೆ ಅದನ್ನ ಫೇಲ್ಯೂರ್ ಮಾಡೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಆ ಬೇಸ್ಡ್ ಆಗಿ ಈ ಪಾಯಿಂಟ್ ಅಲ್ಲಿ ನಾನು ಟ್ರೇಡ್ ನ ತಗೊಳ್ತೇನೆ. ರಿಸ್ಕಿ ಟ್ರೇಡ್ ಏನಕ್ಕೆ ಆಗಿತ್ತು ಅಂದ್ರೆ ಪ್ರೈಸ್ ಆಲ್ರೆಡಿ ಇಷ್ಟು ದೊಡ್ಡ ಫಾಲ್ ಆದ್ಮೇಲೆ ಅದರ ಅಪೋಸಿಟ್ ಸೈಡ್ ಅಲ್ಲಿ ಟ್ರೇಡ್ ತಗೊಳ್ಳೋದು ಸ್ವಲ್ಪ ರಿಸ್ಕಿ ಆಗಿರುತ್ತೆ. ಯಾಕಂದ್ರೆ ಅಪೋಸಿಟ್ ಟು the trend ನಾವು ಟ್ರೇಡ್ ಅನ್ನ ತಗೊಳ್ಳುವಾಗ ಅದು ಸ್ವಲ್ಪ ರಿಸ್ಕಿ ಟ್ರೇಡ್ ಆಗಿರುತ್ತೆ. ಸೊ ಹಾಗಾಗಿ ಅದನ್ನ ನಾನು ರಿಸ್ಕಿ ಟ್ರೇಡ್ ಅಂತ ಮೆನ್ಷನ್ ಮಾಡಿದೆ. ಈಗ ನಮಗೆ near about more than one is to two target ನಮಗೆ ಇದರಲ್ಲಿ ಕಾಣಲಿಕ್ಕೆ ಸಿಗಿದೆ. ತುಂಬಾನೇ ನೀಟಾಗಿ ಪ್ರೈಸ್ ನಮಗೆ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೂಡ ನಮಗೆ ಕೊಡ್ತಾ ಇದೆ. ಸೊ ಸಿಂಪಲ್ ಈ ಬೇಸ್ಡ್ ಆಗಿ ನಾನು ಪ್ಲಾನ್ ಮಾಡಿದೆ. ಅಂಡ್ ತರ್ಟಿ ಮಿನಿಟ್ಸ್ ಅಲ್ಲಿ ಬ್ರೇಕ್ ಡೌನ್ ಆದ್ಮೇಲೆ ಇದೇನು ಮಾಡುತ್ತೆ, ಇಲ್ಲಿ ಲೋ ಅನ್ನ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ಇದು ಈ ಲೈನ್ ಏನಿದೆಯಲ್ಲ ಸಪೋರ್ಟ್ ಆಗಿತ್ತು ತರ್ಟಿ ಮಿನಿಟ್ಸ್ ಇದು. ಆನಂತರ ಪ್ರೈಸ್ ಯಾವಾಗ ಇದರ ಲೋ ಅನ್ನ ಬ್ರೇಕ್ ಆಗುತ್ತೆ, ಸಸ್ಟೈನ್ ಆಗಲ್ಲ, ಇಲ್ಲಿ ಗ್ರೀನ್ ಕ್ಯಾಂಡಲ್ ಯಾವಾಗ ಮಾಡುತ್ತಲ್ಲ ಆಗ ನಾನು ಇಲ್ಲಿ ಎಂಟ್ರಿ ಪಡಿತೇನೆ. ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಫಸ್ಟ್ ಟೈಮ್ ಬ್ರೇಕ್ ಡೌನ್ ಆದಾಗ ಸ್ವಲ್ಪ ಜನ ಇದು ವರ್ಕ್ ಆಗಲ್ಲ ಆ ರೀತಿ ಅನ್ಕೊಳ್ತಾರೆ. ಆನಂತರ ಕ್ಲೋಸಿಂಗ್ ಕೊಡುತ್ತೆ. ಈಗ ಏನಾಗುತ್ತೆ, ಎಲ್ಲರೂ ಕೂಡ ಬ್ರೇಕ್ ಡೌನ್ ಆಗಿದೆ, ಡೌನ್ ಸೈಡ್ ಅಲ್ಲಿ ಪ್ರೈಸ್ ಮೊಮೆಂಟಮ್ ಕೊಡುತ್ತೆ ಅಂತ ಅನ್ಕೊಳ್ತಾರೆ. ಆ ಬೇಸ್ ಆಗಿ ಎಂಟ್ರಿ ಪಡಿತಾರೆ. ಯಾವಾಗ ಇದರ ಹೈನ ಮೇಲ್ಗಡೆ ಪ್ರೈಸ್ ಸಸ್ಟೈನ್ ಆಗುತ್ತಲ್ಲ ಆಗ ಯಾರೆಲ್ಲ ಬ್ರೇಕ್ ಡೌನ್ ಆಗುತ್ತೆ, ಕ್ಯಾಂಡಲ್ ಕ್ಲೋಸ್ ಆಗಿದೆ ಎಂಟ್ರಿ ಪಡಿತಾರಲ್ಲ ಅವರ ಸ್ಟಾಪ್ ಲಾಸ್ ಟ್ರಿಗರ್ ಆಗುತ್ತೆ. ಆ ಬೇಸ್ಡ್ ಆಗಿ ಇದರ ಕೆಳಗಡೆ ನಾನು ಸ್ಟಾಪ್ ಲಾಸ್ ನ ಇಟ್ಟು ಇಲ್ಲಿಂದ ಒನ್ is to two ಟಾರ್ಗೆಟ್ಗೆ trade ಅನ್ನ ಪ್ಲಾನ್ ಮಾಡ್ತೇನೆ. ಸೊ ಈ ರೀತಿ ಈ ಟ್ರೇಡ್ ಅನ್ನ ನಾನು ತಗೊಂಡಿದ್ದೆ. ಅಂಡ್ ಈಗ ನಮಗೆ ಪ್ರೈಸ್ ಏನಿದೆಯಲ್ಲ ರಿವರ್ಸಲ್ ಬರ್ತಾ ಇರೋದು ಕೂಡ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈ ರೀತಿ ನಾನು ಈ ಒಂದು ಫಾರೆಕ್ಸ್ ಟ್ರೇಡ್ ಅನ್ನ ತಗೊಂಡಿದ್ದೆ. If in case ನಿಮಗೂ ಕೂಡ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕು ಅಂತ ಇದ್ರೆ ಸಿಂಪಲ್ ಆಗಿ ನೀವು ನಮ್ಮ ಫ್ರೀ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಜಸ್ಟ್ ನೀವು ಈ ವಿಡಿಯೋ ಟೈಟಲ್ ನ ಕ್ಲಿಕ್ ಮಾಡಿದ್ರೆ ನಿಮಗೆ ಫ್ರೀ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕಾಣಲಿಕ್ಕೆ ಸಿಗುತ್ತೆ. ಅದಕ್ಕೆ ನೀವು ಜಾಯ್ನ್ ಆಗ್ಬೋದು. ಮೇಲ್ಗಡೆ ಪಿನ್ಡ್ ಮೆಸೇಜ್ ಅಂತ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ, ಯಾವ ರೀತಿ ನೀವು ಪ್ರೀಮಿಯಂ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ಬೋದು ಅಂತ. ಜಸ್ಟ್ ಒಂದು ಟ್ರೇಡ್ ಅನ್ನ ತಗೊಂಡು ನೀವು ಸ್ಕ್ರೀನ್ ಶಾಟ್ ಅನ್ನ ಶೇರ್ ಮಾಡಬೇಕಾಗುತ್ತೆ. ಅಕೌಂಟ್ ಓಪನ್ ಮಾಡಿ ಒಂದು ಟ್ರೇಡ್ ಅನ್ನ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ನಂತರ ನಿಮ್ಮನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಮಾಡಿಸಲಾಗೋದು. ಸೊ ಈ ರೀತಿ ನೀವು ಫಾರೆಕ್ಸ್ ಅಲ್ಲಿ if in case interest ಇದ್ರೆ ನೀವು trading ನ ಶುರು ಮಾಡಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.